ಸಂಗೀತ ಕಾರ್ಯಕ್ರಮ ವೀರೇಂದ್ರ ಪಟ್ನೆ ಅವರ ತಂಡದಿಂದ.
ಪ್ರಣತೆಇದೆಬತ್ತಿಇದೆಜ್ಯೋತಿಬೆಳಗುವುದೇತೈಲವಿಲ್ಲದೆಪ್ರಭೆ ತಾನೆಲ್ಲಿಹದೋ, ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಹದೋ. ಪ್ರಣತೆಇದೆಬತ್ತಿಇದೆಜ್ಯೋತಿಬೆಳಗುವುದೇ, ಪ್ರಣತೆಇದೆಬತ್ತಿಇದೆಜ್ಯೋತಿಬೆಳಗುವುದೇ, ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಹದೋ, ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಹದೋ. ಪ್ರಣತೆಇದೆಬತ್ತಿಇದೆಜ್ಯೋತಿಬೆಳಗುವುದೇ. ಗುರುವಿದೆ ಲಿಂಗವಿದೆ, ಗುರುವಿದೆ ಲಿಂಗವಿದೆ, ಶಿಷ್ಯನ ಸುಜ್ಞಾನೋದಯವಂಕುರಿಸದ ನಕ್ಕರ ಭಕ್ತಿಯಲ್ಲಿಹದೋ, ಭಕ್ತಿಯಲ್ಲಿಹದೋ. ಸೋಹಂ ಎಂಬುದ ಕೇಳಿ ದಾಸೋಹವ ಮಾಡದಿದ್ದರೆ, ಸೋಹಂ ಎಂಬುದ ಕೇಳಿ ದಾಸೋಹವ ಮಾಡದಿದ್ದರೆ, ಅತಿಗಳೆವ ಗುಹೇಶ್ವರ, ಅತಿಗಳೆವ ಗುಹೇಶ್ವರ. ಪ್ರಣತೆಇದೆಬತ್ತಿಇದೆಜ್ಯೋತಿಬೆಳಗುವುದೇ, ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಹದೋ, ತೈಲವಿಲ್ಲದೆ ಪ್ರಭೆ ತಾನೆಲ್ಲಿಹದೋ. ಪ್ರಣತೆಇದೆಬತ್ತಿಇದೆಜ್ಯೋತಿಬೆಳಗುವುದೇ, ಜ್ಯೋತಿ ಬೆಳಗುವುದೇ, ಜ್ಯೋತಿ ಬೆಳಗುವುದೇ.
ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ ವೀರೇಂದ್ರ ಪಟ್ನೆ ಸರ್ ತಂಡದವರಿಗೆ ತುಂಬ ಧನ್ಯವಾದಗಳು. ಇವರಿಗೆ ಪೂಜ್ಯರಿಂದ ಒಂದು ಆಶೀರ್ವಾದ.
ಪೂಜ್ಯ ಗುರುಗಳಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರ್ತಕ್ಕಂಥ ಸದ್ಗುರು ವಿದ್ಯಾಲಯದ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸೋಮನಾಥ್ ಮುದ್ದಾ ಸರ್ ಅವರು ಮಾತನಾಡಬೇಕಾಗಿ.